Behold, my servants shall sing for the gladness of heart.
ಇಗೋ, ನನ್ನ ಸೇವಕರು ಹೃದಯದ ಆನಂದದಿಂದ ಹಾಡುವರು.
Isaiah sixty-five fourteen.
ಯೆಶಾಯ ಅರವತ್ತೈದು ಹದಿನಾಲ್ಕರಲ್ಲಿ
God calls you his servants,
ದೇವರು ನಿಮ್ಮನ್ನು ಸೇವಕರೆಂದು ಕರೆಯುತ್ತಾರೆ.
especially everyone who is a partner with Jesus Calls. You are a servant of God.
ವಿಶೇಷವಾಗಿ ಯೇಸು ಕರೆಯುತ್ತಾನೆ, ಪಾಲುದಾರರಾದ ನೀವು ದೇವರ ಸೇವಕರಾಗಿದ್ದೀರಿ.
Through you, millions of people's tears are wiped away.
ನಿಮ್ಮ ಮೂಲಕ ಲಕ್ಷಾಂತರ ಜನರ ಕಣ್ಣೀರು ಒರೆಸಲ್ಪಡುತ್ತಿದೆ.
You're a partner with Jesus through Jesus Calls.
ಯೇಸು ಕರೆಯುತ್ತಾನೆ ಸೇವೆಯ ಮೂಲಕ ನೀವು ಯೇಸುವಿನೊಂದಿಗೆ ಪಾಲುದಾರರಾಗಿದ್ದೀರಿ.
Every offering that you give
ನೀವು ಕೊಡುವ ಪ್ರತಿ ಕಾಣಿಕೆ,
and every prayer that you make as a volunteer in the prayer tower is counted as a sacrifice by God.
ನೀವು ಸ್ವಯಂ ಸೇವಕರಾಗಿ ಪ್ರಾರ್ಥನಾ ಗೋಪುರಗಳಲ್ಲಿ ಮಾಡುವ ಪ್ರಾರ್ಥನೆ ತ್ಯಾಗದ ರೂಪದಲ್ಲಿ ದೇವರ ಎಣಿಕೆಯಲ್ಲಿವೆ.
The Lord accepts it
ಕರ್ತನು ಅದನ್ನು ಸ್ವೀಕರಿಸುತ್ತಾನೆ.
and brings miracles to the people for whom we pray.
ನಾವು ಯಾರಿಗೆ ಪ್ರಾರ್ಥಿಸುತ್ತೇವೋ ಅದು ಅವರಿಗೆ ಅದ್ಭುತಗಳನ್ನು ತರುವುದು
Yes, and He remembers you.
ಮತ್ತು ಆತನು ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾನೆ.
Here the verse says, my servants, that is you, shall sing for gladness of heart.
ಇಲ್ಲಿ ವಾಕ್ಯವು ಹೇಳುತ್ತದೆ, ನನ್ನ ಸೇವಕನು, ಅದು ನೀವಾಗಿದ್ದೀರಿ, ಅವರು ಹೃದಯದ ಆನಂದದಿಂದ ಹಾಡುವರು.
In Zephaniah three seventeen,
ಚಫನ್ಯ ಮೂರು ಹದಿನೇಳರಲ್ಲಿ
the Bible says the Lord rejoices over you with singing.
ಆನಂದದಿಂದ ನಿಮ್ಮ ಮೇಲೆ ಉಲ್ಲಾಸಿಸುವನು ಎಂದು ಸತ್ಯವೇದವು ಹೇಳುತ್ತದೆ.
Oh, He rejoices because you are the reason for Him to bring miracles to the people.
ನೀವು ಜನರಿಗೆ ಅದ್ಭುತಗಳನ್ನು ತರುವುದಕ್ಕೆ ಕಾರಣರಾಗಿರುವುದರಿಂದ ನಿಮ್ಮ ಮೇಲೆ ಆತನು ಆನಂದಿಸುವನು.
Yes, you are opening the television waves.
ನೀವು ದೂರದರ್ಶನ ತೆರೆಯುವಾಗ, ಸಾಮಾಜಿಕ ಜಾಲತಾಣ ತೆರೆಯುವಾಗ,
You are opening the social media. You are opening the public meetings.
ಕೂಟವನ್ನು ತೆರೆಯುವಾಗ, ಮಾಸ ಪತ್ರಿಕೆ ತೆರೆಯುವಾಗ, ಪುಸ್ತಕಗಳು,
You are opening the magazine, the books, and you're opening the letters.
ಪತ್ರವನ್ನು ನೀವು ತೆರೆಯುವಾಗ,
You're opening the telephone calls that we make in millions every month.
ತಿಂಗಳಿಗೆ ಲಕ್ಷಾಂತರ ಜನರಿಗೆ ದೂರವಾಣಿ ಕರೆಗಳನ್ನು ಮಾಡುವುದಕ್ಕೆ ತೆರೆಯುವಾಗ,
You're opening the way for us to pray for people individually.
ನಾವು ಜನರಿಗೆ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡುವಂತೆ ನೀವು ಆ ರೀತಿ ತೆರೆಯುವಾಗ,
Yes, the Lord rejoices over you for your offering, for your joint prayers with us.
ನಿಮ್ಮ ಕಾಣಿಕೆಗಾಗಿ, ನಿಮ್ಮ ಸಹಪ್ರಾರ್ಥನೆಗಾಗಿ ದೇವರು ಹೌದು ನಿಮ್ಮ ಮೇಲೆ ಉಲ್ಲಾಸಿಸುವನು.
And as He rejoices over you,
ಮತ್ತು ನಿಮ್ಮ ಮೇಲೆ ಆತನು ಉಲ್ಲಾಸಿಸುವಾಗ
you will have that joy and experience it in your family.
ನೀವು ಆ ಆನಂದ ಮತ್ತು ಅನುಭವ ನಿಮ್ಮ ಕುಟುಂಬದಲ್ಲಿ ಹೊಂದುವಿರಿ.
You will be made to sing with the gladness of heart.
ಹೃದಯದ ಆನಂದದಿಂದ ಹಾಡುವಂತೆ ನಿಮಗೆ ಮಾಡುವನು.
Here's a beautiful testimony.
ಇಲ್ಲೊಂದು ಸುಂದರವಾದ ಸಾಕ್ಷಿ ಇದೆ.
Jaya Selvi and her husband Anbalagan.
ಇಲ್ಲಿ ಜಯಸೆಲ್ವಿ ಮತ್ತು ಅವಳ ಪತಿ ಅನ್ಬಲಗ ಅವರು ಇಲ್ಲಿದ್ದಾರೆ.
Their daughter was studying in the Tamil medium.
ಅವರ ಮಗಳು ತಮಿಳು ಮಾಧ್ಯಮದಲ್ಲಿ ವ್ಯಾಸಂಗ ಮಾಡುತ್ತಿದ್ದಳು.
When she went to college, everything was in English.
ಆಕೆ ಕಾಲೇಜಿಗೆ ಹೋದಾಗ ಅಲ್ಲಿ ಎಲ್ಲವೂ ಆಂಗ್ಲದಲ್ಲಿತ್ತು.
She found it difficult to understand and write the exams.
ಅದನ್ನು ಓದಿ ಪರೀಕ್ಷೆಯಲ್ಲಿ ಬರೆಯುವುದು ಆಕೆಗೆ ಬಹಳ ಕಠಿಣವಾಗಿತ್ತು.
The parents didn't know what to do.
ತಂದೆ ತಾಯಿಗಳಿಗೆ ಏನು ಮಾಡಬೇಕೆಂದು ಗೊತ್ತಿಲ್ಲ.
Then they thought, why not we make her a young partner with Jesus Calls?
ಯಾಕೆ ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಯುವ ಪಾಲುದಾರರಾಗಿ ಮಾಡಬಾರದು ಎಂದು ಯೋಚಿಸಿದರು.
The Lord has promised to give the young partners wisdom.
ಯುವ ಪಾಲುದಾರರಿಗೆ ದೇವರು ಜ್ಞಾನ ಕೊಡುತ್ತೇನೆಂದು ವಾಗ್ದಾನ ಮಾಡಿದ್ದಾರೆ.
They made her a young partner.
ಆಕೆಯನ್ನು ಯುವ ಪಾಲುದಾರಳಾಗಿ ಮಾಡಿದರು.
Oh, things changed.
ಎಲ್ಲವೂ ಬದಲಾಯಿತು.
She became so confident.
ಆಕೆಗೆ ಬಹಳ ಭರವಸೆ ಬಂತು.
She did very well in her exam.
ಆಕೆಯ ಪರೀಕ್ಷೆಯಲ್ಲಿ ಬಹಳ ಉತ್ತಮವಾಗಿ ಪ್ರದರ್ಶಿಸಿದಳು.
Their son had studied very well,
ಅವರ ಮಗನು ಕೂಡ ಉತ್ತಮ ವ್ಯಾಸಂಗ ಮಾಡಿದನು.
but never got a job.
ಆದರೆ ಉದ್ಯೋಗ ದೊರಕಲಿಲ್ಲ.
So the parents said, we'll put you as a young partner,
ತಂದೆ ತಾಯಿಗಳು ಹೇಳಿದರು, ನಿನ್ನನ್ನು ಯುವ ಪಾಲುದಾರರಾಗಿ ಮಾಡುತ್ತೇವೆ,
but you should continue your offering to the Jesus Calls ministry as a young partner.
ಆದರೆ ನೀನೇ ಯೇಸು ಕರೆಯುತ್ತಾನೆ ಸೇವೆಗೆ ಯುವ ಪಾಲುದಾರನಾಗಿ ನಿನ್ನ ಕಾಣಿಕೆ ಕೊಡಬೇಕು.
And God gave him a nice job.
ದೇವರು ಅವನಿಗೆ ಉತ್ತಮ ಉದ್ಯೋಗವನ್ನು ಕೊಟ್ಟರು.
Then the parents said they must get married.
ಮತ್ತು ಆಗ ತಂದೆ ತಾಯಿಗಳು ಹೇಳಿದರು, ಈಗ ನೀನು ಮದುವೆಯಾಗು.
And amazingly, both the children got married very soon.
ಆಶ್ಚರ್ಯಕರವಾಗಿ ಬಹು ಬೇಗನೆ ಇಬ್ಬರು ಮಕ್ಕಳಿಗೆ ಮದುವೆಯಾಯಿತು.
The parents had many years until they got their first child.
ಅವರ ಮೊದಲ ಮಗು ಪಡೆಯುವವರೆಗೆ ತಂದೆ ತಾಯಿಗಳು ಅನೇಕ ವರ್ಷಗಳವರೆಗೆ ಇದ್ದರು.
So they said, we must enroll the children who are going to be born for our children beforehand itself as young partners.
ಅವರು ಹೇಳಿದರು, ನೀವು ಮಕ್ಕಳು ಪಡೆಯುವುದಕ್ಕಿಂತ ಮುಂಚಿತವಾಗಿಯೇ ಅವರನ್ನು ಯುವ ಪಾಲುದಾರರಾಗಿ ಮಾಡಬೇಕೆಂದು ಅವರು ಹೇಳಿದರು.
Amazingly, both the son and daughter got children the same year when they got married.
ಆಶ್ಚರ್ಯಕರವಾಗಿ ಅವರ ಮಗಳು ಮಗನು ಅದೇ ವರ್ಷದಲ್ಲಿ ಅವರು ಮಕ್ಕಳನ್ನು ಪಡೆದರು.
Today, the grandchildren are studying so well,
ಇಂದು ಅವರ ಮೊಮ್ಮಕ್ಕಳು ಬಹಳ ಉತ್ತಮವಾಗಿ ವ್ಯಾಸಂಗ ಮಾಡುತ್ತಿದ್ದಾರೆ, ಸಂತತಿಯಿಂದ ಸಂತತಿಯವರೆಗೆ.
from generation to generation. Today, the children support the young partners' plan
ಇಂದು ಮಕ್ಕಳು ಯುವ ಪಾಲುದಾರರ ಸೇವೆಗೆ ಸಹಾಯ ಮಾಡುತ್ತಾರೆ,
from generation to generation.
ಸಂತತಿಯಿಂದ ಸಂತತಿಯವರೆಗೆ.
And there's joy in the family.
ಮತ್ತು ಕುಟುಂಬದಲ್ಲಿ ಆನಂದವಿದೆ.
All righteously following Jesus.
ಯೇಸುವಿನಲ್ಲಿ ಎಲ್ಲ ನೀತಿವಂತಿಕೆ ಹಿಂಬಾಲಿಸುವುದು
God will do that for your family.
ನಿಮ್ಮ ಕುಟುಂಬಕ್ಕಾಗಿಯೂ ಕೂಡ ಕರ್ತನು ಮಾಡುವನು.
You are the servants of the living God as partners of this ministry.
ಈ ಸೇವೆಯ ಪಾಲುದಾರರಾಗಿ ನೀವು ಜೀವ ಸ್ವರೂಪನಾದ ದೇವರ ಸೇವಕರಾಗಿದ್ದೀರಿ.
God will make you sing for the gladness of heart.
ನೀವು ಹೃದಯದ ಆನಂದದಿಂದ ಹಾಡುವಂತೆ ದೇವರು ನಿಮಗೆ ಮಾಡುವನು.
Father, bless your children.
ತಂದೆಯೇ, ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿರಿ.
Let their children's studies be blessed As they are young partners with you, Lord.
ಕರ್ತನೆ, ಅವರು ನಿನ್ನೊಂದಿಗೆ ಯುವಪಾಲುದಾರರಾಗಿರುವಾಗ ಅವರ ವ್ಯಾಸಂಗ ಆಶೀರ್ವದಿಸು, ಅವರಿಗೆ ಜ್ಞಾನ ಕೊಡು, ಉತ್ತಮ ಉದ್ಯೋಗ,
Give them wisdom. Give them good job. Give them the grace to get married to the right people immediately.
ಸರಿಯಾದ ವ್ಯಕ್ತಿಯೊಂದಿಗೆ ಮದುವೆಯಾಗುವಂತೆ ಈಗಲೇ ಸಹಾಯ ಮಾಡು.
Those children who are married, let them have a child.
ಯಾರಿಗೆ ಮದುವೆಯಾಗಿದೆಯೋ ಅವರಿಗೆ ಮಕ್ಕಳಾಗಲಿ.
Bless them with these blessings, Lord.
ಈ ಆಶೀರ್ವಾದದೊಂದಿಗೆ ಆಶೀರ್ವದಿಸು.
Thank you for this grace.
ಈ ಕೃಪೆಗಾಗಿ ವಂದನೆ.
Let there be joy and rejoicing in this family.
ಕುಟುಂಬದಲ್ಲಿ ಕರ್ತನೆ ಆನಂದ ಉಂಟಾಗಲಿ, ಪೂರ್ಣ ಆಶೀರ್ವಾದ.
Perfect blessing. As these are your servants as partners of this ministry.
ಈ ಸೇವೆಯ ಪಾಲುದಾರರಾಗಿ ಇವರು ನಿನ್ನ ಸೇವಕರಾಗಿದ್ದಾರೆ.
In Jesus' name, bless this day and prosper them.
ಯೇಸುವಿನ ನಾಮದಲ್ಲಿ ಈ ದಿನ ಆಶೀರ್ವದಿಸಿ ಅಭಿವೃದ್ಧಿಗೊಳಿಸು.
Amen.
Amen.
My friend, call this number that's on the screen to make your children as young partners too.
ನನ್ನ ಸ್ನೇಹಿತನೇ, ನಿಮ್ಮ ಮಕ್ಕಳನ್ನು ಯುವಪಾಲುದಾರರಾಗಿ ಮಾಡುವುದಕ್ಕಾಗಿ ಪರದೆ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ.
And support the ministry every month through the Young Partners Plan.
ಈ ಯುವ ಪಾಲುದಾರರ ಯೋಜನೆ ಮೂಲಕ ಪ್ರತಿ ತಿಂಗಳು ಸೇವೆಗೆ ಸಹಾಯ ಮಾಡಿರಿ.
May God bless your children
ದೇವರು ಮಕ್ಕಳನ್ನು ಆಶೀರ್ವದಿಸುವುದಕ್ಕಾಗಿ ಮಕ್ಕಳ ಮಕ್ಕಳಿಗೆ ಆಶೀರ್ವಾದ.
and children's children. Amen.
ಆಮೇನ್.
ಹದಿಮೂರು ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. ಮೂರು ಕಾಲು ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರ ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು samuel dhinakaran ಬೆಂಗಳೂರಿನ ಫ್ರೇಜರ್ ಟೌನ್ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾಯಿತ್ತು. ಇನ್ಹೇಲರ್ ತೊಗೊಂಡು ನೋಡಿದೆ, ಮಾತ್ರೆಯೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, ಇಪ್ಪತ್ತೆಂಟು ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಒಂದು ನಾಲ್ಕು ಆರು ಏಳು ಎಂಟು ಏಳು ಎಂಟು. ಮರೆಯಬೇಡಿ, ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.